ಮಳೆಯಾಶ್ರಿತದಲ್ಲಿ ಬೆಳೆಯುವ ಮುಖ್ಯವಾದ ಆಹಾರ ಬೆಳೆಗಳು ಎಂದರೆ ರಾಗಿ, ಜೋಳ, ಸಜ್ಜೆ. ರಾಗಿ ದಕ್ಷಿಣ ಕರ್ನಾಟಕದ ಪ್ರಮುಖ ಆಹಾರ ಬೆಳೆ. ಇದನ್ನು ಆರಿದ್ರ ಅಂದರೆ ಜೂನ್ ತಿಂಗಳ ಎರಡನೇ ಭಾಗದಲ್ಲಿ ಬಿತ್ತನೆ ಮಾಡಲಾಗುತ್ತದೆ. ಆರಿದ್ರ ಮಳೆ ಬಾರದೇ ಹೋದ ಸನ್ನಿವೇಶದಲ್ಲಿ ಪುನರ್ವಸು ಅಂದರೆ ಜುಲೈ ತಿಂಗಳ ಮೊದಲ ಭಾಗದಲ್ಲಿ ಬಿತ್ತನೆ ಮಾಡಲಾಗುತ್ತದೆ. ರಾಗಿ 5 ತಿಂಗಳ ಬೆಳೆ. ರಾಗಿಯನ್ನು ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ಕೊಯ್ಲು ಮಾಡಲಾಗುತ್ತದೆ. ರಾಗಿಯ ಜೊತೆಗೆ ಅಕ್ಕಡಿ ಬೆಳೆಗಳಾದ ಅವರೆ, ಹುಚ್ಚೆಳ್ಳು, ತೊಗರಿ, ಹರಳು ಮುಂತಾದ ಬೆಳೆಗಳನ್ನು ಬೆಳೆಯಲಾಗುತ್ತದೆ. ಜೋಳ ಉತ್ತರ ಕರ್ನಾಟಕದ ಬಹುಮುಖ್ಯ ಆಹಾರ ಬೆಳೆ. ಜೋಳವನ್ನು ಮುಂಗಾರು ಮತ್ತು ಹಿಂಗಾರು ಎರಡೂ ಕಾಲದಲ್ಲೂ ಬೆಳೆಯಲಾಗುತ್ತದೆ. ಜೋಳ 4 ತಿಂಗಳ ಬೆಳೆ. ಈ ಜೋಳದಲ್ಲಿ ಪ್ರಮುಖವಾಗಿ ಎರಡು ವಿಧ, ಒಂದು ಕೆಂಪು ಜೋಳ, ಇನ್ನೊಂದು ಬಿಳಿ ಜೋಳ. ಸಜ್ಜೆ 4 ತಿಂಗಳ ಬೆಳೆ. ಇದನ್ನು ಪುಷ್ಯ ಮಳೆಯ ಕಾಲದಲ್ಲಿ ಬೆಳೆಯಲಾಗುತ್ತದೆ. ಗೋಧಿಯನ್ನು ಕೂಡ ಕರ್ನಾಟಕದ ಕೆಲವು ಭಾಗಗಳಲ್ಲಿ ಬೆಳೆಯಲಾಗುತ್ತದೆ. ಮಳೆಯಾಶ್ರಿತದಲ್ಲಿ ಬೆಳೆಯುವ ದ್ವಿದಳ ಧಾನ್ಯ ಬೆಳೆಗಳು: ತೊಗರಿ. ಇದು ಉತ್ತರ ಕರ್ನಾಟಕ ಭಾಗದಲ್ಲಿ ಬೆಳೆಯುವ ಮುಖ್ಯವಾದ ಬೆಳೆ. ಅದರಲ್ಲಿಯೂ ಗುಲ್ಬರ್ಗಾದ ತೊಗರಿ ಹೆಸರುವಾಸಿ. ಕೃತಿಕಾ ಮತ್ತು ರೋಹಿಣಿ ಮಳೆಯ ಅವಧಿಯಲ್ಲಿ ತೊಗರಿಯನ್ನು ಬಿತ್ತನೆ ಮಾಡಲಾಗುತ್ತದೆ. ತೊಗರಿ 3ರಿಂದ 4 ತಿಂಗಳುಗಳಲ್ಲಿ ಹೂವಾಗಿ 5ರಿಂದ 6 ತಿಂಗಳಲ್ಲಿ ಕಾಯಿಗಳು ಬಲಿಯುತ್ತವೆ. ಕಡಲೆ ಇದು ಚಳಿಗಾಲದ ಮತ್ತು ಕಪ್ಪು ಮಣ್ಣಿನ ಬೆಳೆ. ಇದನ್ನು ಚಿತ್ತಾಮಳೆಯ ಕಾಲದಲ್ಲಿ ಬಿತ್ತನೆ ಮಾಡಲಾಗುತ್ತದೆ. ಇದು 3 ತಿಂಗಳ ಬೆಳೆ. ಮಳೆಯಾಶ್ರಿತದಲ್ಲಿ ಬೆಳೆಯುವ ಎಣ್ಣೆಕಾಳು ಬೆಳೆಗಳು: ಹುಚ್ಚೆಳ್ಳು ಅಥವಾ ಕುರುಸಣ್ಣಿ. ಇದನ್ನು ಮುಖ್ಯ ಬೆಳೆಯಾಗಿ ಅಥವಾ ಅಕ್ಕಡಿ ಸಾಲು ಬೆಳೆಯಾಗಿ ಬೆಳೆಯಲಾಗುತ್ತದೆ. ಅರಳು ಅಥವಾ ಔಡಲ, ಇದನ್ನು ಕೂಡ ಮುಖ್ಯ ಬೆಳೆಯಾಗಿ ಅಥವಾ ಅಕ್ಕಡಿ ಸಾಲು ಬೆಳೆಯಾಗಿ ಬೆಳೆಯಲಾಗುತ್ತದೆ. ಕುಸುಬೆ ಇದು ಚಳಿಗಾಲದಲ್ಲಿ ಬೆಳೆಯುವ 3 ತಿಂಗಳ ಬೆಳೆ. ಇದನ್ನು ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚು ಬೆಳೆಯುತ್ತಾರೆ. ಇದರ ಬಿತ್ತನೆಯ ಕಾಲ ಉತ್ತರೆ ಮಳೆಯ ಕಾಲ. ಮಳೆಯಾಶ್ರಿತದಲ್ಲಿ ಬೆಳೆಯುವ ಪ್ರಮುಖವಾದ ಸಾಂಬಾರು ಬೆಳೆ ಮೆಣಸಿನಕಾಯಿ. ನಾರು ಅಥವಾ ಸಸಿಗಳನ್ನು ಮಡಿಗಳಲ್ಲಿ ಬೆಳೆಸಿ ನಂತರ ಆರಿದ್ರ ಮಳೆಯ ಕಾಲದಲ್ಲಿ ನಾಟಿ ಮಾಡಲಾಗುತ್ತದೆ. ಮೆಣಸಿನಕಾಯಿ ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಿನಲ್ಲಿ ಕೊಯ್ಲಿಗೆ ಬರುತ್ತದೆ. ಮಳೆಯಾಶ್ರಿತದಲ್ಲಿ ಬೆಳೆಯುವ ಪ್ರಮುಖವಾದ ವಾಣಿಜ್ಯ ಬೆಳೆಗಳು: ಹತ್ತಿ. ಆರಿದ್ರ, ಪುನರ್ವಸು, ಪುಷ್ಯ ಮಳೆಯ ಕಾಲದಲ್ಲಿ ಹತ್ತಿಯನ್ನು ಬಿತ್ತನೆ ಮಾಡಲಾಗುತ್ತದೆ. ಹತ್ತಿಯು ಶಿವರಾತ್ರಿ ಹಬ್ಬದ ಆಸುಪಾಸಿನಲ್ಲಿ ಕೊಯ್ಲಿಗೆ ಬರುತ್ತದೆ. ಶೇಂಗಾ ಅಥವಾ ನೆಲಗಡಲೆ.
ಆರಿದ್ರ, ರೋಹಿಣಿ, ಮೃಗಶಿರ ಮಳೆಯ ಕಾಲದಲ್ಲಿ ಈ ಬೆಳೆಯನ್ನು ಬಿತ್ತನೆ ಮಾಡಲಾಗುತ್ತದೆ. ಶೇಂಗಾ 4 ತಿಂಗಳ ಬೆಳೆ. ಹೊಗೆಸೊಪ್ಪು: ಕೆಂಪು ಮರಳು ಮಿಶ್ರಿತ ಮಣ್ಣು ಹೊಗೆಸೊಪ್ಪು ಬೆಳೆಯಲು ಸೂಕ್ತವಾದದ್ದು. ಹೊಗೆಸೊಪ್ಪು 4 ತಿಂಗಳ ಬೆಳೆ. ಮೆಕ್ಕೆಜೋಳ: ರೋಹಿಣಿ ಅಥವಾ ಮೃಗಶಿರ ಮಳೆಯ ಕಾಲದಲ್ಲಿ ಮೆಕ್ಕೆಜೋಳವನ್ನು ಬಿತ್ತನೆ ಮಾಡಲಾಗುತ್ತದೆ. ಮೆಕ್ಕೆಜೋಳ 3 ಅಥವಾ 3.5 ತಿಂಗಳಿನಲ್ಲಿ ಕಟಾವಿಗೆ ಬರುತ್ತದೆ. ಮಳೆಯಾಶ್ರಿತ ಬೇಸಾಯದಲ್ಲಿ ಕೊಯ್ಲು. ರೈತರು ಕೊಯ್ಲು ಮಾಡುವ ಮೊದಲು ಭೂಮಿಯ ಪೂರ್ವ ದಿಕ್ಕಿನಲ್ಲಿ ನಿಂತು ಭೂಮಿ ತಾಯಿಗೆ ಪೂಜೆ ಸಲ್ಲಿಸಿ ನಂತರ ಕೊಯ್ಲು ಮಾಡುವುದು ವಾಡಿಕೆ. ಇದನ್ನು ಕೊಯ್ಲು ಪೂಜೆ ಎನ್ನುತ್ತಾರೆ. ಸಾಮಾನ್ಯವಾಗಿ ರಾಗಿ ಮತ್ತು ಭತ್ತವನ್ನು ಕೊಯ್ಲು ಮಾಡುವಾಗ ಬೆಳೆಯನ್ನು ಬುಡಕ್ಕೆ ಕತ್ತರಿಸಿ ಕೆಲವು ದಿನಗಳ ಕಾಲ ಒಣಗಲು ಅಲ್ಲೇ ಇಡುತ್ತಾರೆ. ನಂತರ ಅದನ್ನು ಕಂತೆಯಾಗಿ ಕಟ್ಟಿ ನಂತರ ಕಂತೆಗಳನ್ನು ಚಿಕ್ಕ ಚಿಕ್ಕ ಗುಡ್ಡೆಗಳಾಗಿ ಒಂದೆಡೆ ಇಡಲಾಗುತ್ತದೆ. ಈ ಚಿಕ್ಕ ಗುಡ್ಡೆಗಳಿಗೆ ಸುತ್ತುಗೂಡು ಅಥವಾ ಕಾಗೆಗೂಡು ಎಂದು ಕರೆಯುತ್ತಾರೆ. ನಂತರ ಈ ಗೂಡುಗಳನ್ನು ಕಣಗಳಿಗೆ ಒಯ್ದು ಕಣಗಳಲ್ಲಿ ದೊಡ್ಡ ಬಣವೆಗಳಾಗಿ ಒಟ್ಟಲಾಗುತ್ತದೆ. ಜೋಳದ ಕೊಯ್ಲಿನಲ್ಲಿ ಜೋಳದ ತೆನೆಗಳನ್ನು ಕತ್ತರಿಸಿ ನಂತರ ಕಣದಲ್ಲಿ ಒಂದೆಡೆ ಗುಡ್ಡೆ ಮಾಡಲಾಗುತ್ತದೆ. ಮಳೆಯಾಶ್ರಿತ ಕೃಷಿಯಲ್ಲಿ ಬೆಳೆ ಕೊಯ್ಲು ಆದ ನಂತರ ಒಕ್ಕಣೆ ಮಾಡಲಾಗುತ್ತದೆ. ಒಕ್ಕಣೆಯ ಪದ್ಧತಿಗಳು: ಬಡಿಯುವುದು, ಹಂತಿ ತುಣಿಸುವುದು, ರೋಣ್ಗಲ್ಲೊಡೆಯುವುದು. ಬೆಳೆಯ ಉತ್ಪನ್ನಗಳು ಕಡಿಮೆ ಪ್ರಮಾಣದಲ್ಲಿ ಇದ್ದಲ್ಲಿ ಬಡಿಯುವ ಪದ್ಧತಿಯನ್ನು ಅನುಸರಿಸಲಾಗುತ್ತದೆ. ಒಕ್ಕಣೆ ಮಾಡುವ ಮೊದಲು ಕಣ ಅಥವಾ ಥ್ರೆಶಿಂಗ್ ಯಾರ್ಡನ್ನು ಸಿದ್ಧ ಮಾಡಿಕೊಳ್ಳಲಾಗುತ್ತದೆ. ಕಣಗಳನ್ನು ಸಾಮಾನ್ಯವಾಗಿ ಒಬ್ಬ ರೈತ ಅಥವಾ ರೈತರುಗಳು ಗುಂಪುಗೂಡಿ ಕಣವನ್ನು ಮಾಡುತ್ತಾರೆ. ಮೊದಲಿಗೆ ಕಣ ಮಾಡುವ ಜಾಗದಲ್ಲಿರುವ ಕಳೆಗಳನ್ನೆಲ್ಲ ಕೆತ್ತಿ ಕಣಕ್ಕೆ ನೀರು ಹಾಕಿ ನೀರುಗಣ ಮಾಡಲಾಗುತ್ತದೆ. ನಂತರ ಅದಕ್ಕೆ ಸಗಣಿಯ ಬಗ್ಗಡವನ್ನು ಹಾಕಿ ಕಣವನ್ನು ಸಿದ್ಧ ಮಾಡಲಾಗುತ್ತದೆ. ನಂತರದ ದಿನಗಳಲ್ಲಿ ಈ ಕಣವನ್ನು ಬೆಳೆ ಒಕ್ಕಣೆಗೆ ಉಪಯೋಗಿಸಲಾಗುತ್ತದೆ. ಹಂತಿ ತುಣಿಸುವುದು. ಹಿಂದಿನ ದಿನಗಳಲ್ಲಿ ರಾಗಿ, ಜೋಳ, ಭತ್ತದ ಕಂತೆಗಳನ್ನು ತಂದು ಕಣದ ಮಧ್ಯಭಾಗದಲ್ಲಿ ವೃತ್ತಾಕಾರವಾಗಿ ಹರಡಿ ಅದನ್ನು 5ರಿಂದ 10 ದನಗಳನ್ನು ಒಂದರ ನಂತರ ಒಂದು ಕಟ್ಟಿ ಹರಡಿದ ಕಂತೆಗಳನ್ನು ತುಳಿಸಲಾಗುತ್ತಿತ್ತು. ನಂತರದ ದಿನಗಳಲ್ಲಿ ರೈತರು ಹಂತಿ ತುಳಿಸುವ ಪದ್ಧತಿಯನ್ನು ಬಿಟ್ಟು ರೋಣಗಲ್ ಬಳಸಿ ಒಕ್ಕಣೆ ಮಾಡುವುದನ್ನು ಶುರು ಮಾಡಿದರು. ರೋಣಗಲ್ ವೃತ್ತಾಕಾರವಾದ ಅಥವಾ ರೋಲರ್ನ ರೀತಿಯ ಕಲ್ಲಿನ ಗುಂಡು. ಇದನ್ನು ವೃತ್ತಾಕಾರವಾಗಿ ಹರಡಿದ ಹುಲ್ಲಿನ ಮೇಲೆ ಎತ್ತುಗಳ ಸಹಾಯದಿಂದ ಎಳೆಯಲಾಗುತ್ತದೆ. ರೋಣಗಲ್ ಹಾಯಿಸಿದ ನಂತರ ಉಳಿದ ಹುಲ್ಲನ್ನು ಮುಳ್ಳುಗಡ್ಡಿ ಅಥವಾ ಜಂತುಗುಂಟೆಯ ಸಹಾಯದಿಂದ ತೆಗೆಯಲಾಗುತ್ತದೆ. ಕೊನೆಗೆ ಉದುರಿದ ಕಾಳುಗಳನ್ನು ಗ್ವಾರೆಯ ಸಹಾಯದಿಂದ ಒಂದೆಡೆ ಒಟ್ಟು ಮಾಡಿ, ಒಟ್ಟು ಮಾಡಿದ ಕಾಳುಗಳನ್ನು ಮೊರಗಳಲ್ಲಿ ತುಂಬಿಕೊಂಡು ಅದನ್ನು ಗಾಳಿಯಲ್ಲಿ ತೂರಲಾಗುತ್ತದೆ. ಇದರಿಂದ ಕಾಳುಗಳ ಜೊತೆ ಬೆರೆತಿರುವ ಸಣ್ಣ ಹುಲ್ಲಿನ ಕಣಗಳು ಮತ್ತು ಧೂಳಿನ ಕಣಗಳು ಕಾಳುಗಳಿಂದ ಬೇರ್ಪಡುತ್ತವೆ.
ನಂತರ ಅಚ್ಚುಕಟ್ಟಾದ ಧಾನ್ಯವನ್ನು ಕಣದಲ್ಲಿಯೇ ಪೂಜೆ ಮಾಡಿ ಎತ್ತಿನ ಗಾಡಿಗಳ ಮೂಲಕ ಮನೆಗೆ ಕೊಂಡೊಯ್ಯಲಾಗುತ್ತದೆ. ಹಿಂದಿನ ಕಾಲದಲ್ಲಿ ಬೆಳೆ ಹೆಚ್ಚು ಬಂದ ವರ್ಷಗಳಲ್ಲಿ ಮುಂದೆ ಬರಬಹುದಾದಂತಹ ಬರಗಾಲಗಳ ನಿರೀಕ್ಷೆಯಲ್ಲಿ ಅಗೇವುಗಳನ್ನು ತೆಗೆದು ಅದರಲ್ಲಿ ಧಾನ್ಯಗಳನ್ನು ಮುಚ್ಚಿ ಇಡಲಾಗುತ್ತಿತ್ತು. ತಾಂತ್ರಿಕತೆ ಮುಂದುವರಿದಂತೆ ಸಾಂಪ್ರದಾಯಿಕ ಕೃಷಿ ಪದ್ಧತಿಗಳು ಮಾಯವಾಗಿ ಹೊಸ ಹೊಸ ಪದ್ಧತಿಗಳು ಬರುತ್ತಿವೆ. ಹಳ್ಳಿಗಳು ಹಿಂದಿನ ದಿನಗಳ ಹಾಗೆ ಸ್ವಾವಲಂಬಿಯಾಗಿ ಉಳಿದಿಲ್ಲ. ಹೊಲಸು ರಾಜಕಾರಣಿಗಳು ಮತ್ತು ಕೊಳ್ಳುಬಾಕ ಸಂಸ್ಕೃತಿಯನ್ನು ಹುಟ್ಟುಹಾಕುತ್ತಿರುವ ವಿದೇಶಿ ಕಂಪನಿಗಳ ಕೈಯಲ್ಲಿ ಸಿಲುಕಿ ಹಳ್ಳಿಗಳು ತನ್ನ ತನವನ್ನು ಕಳೆದುಕೊಳ್ಳುತ್ತಿವೆ.